ಹಾಯ್ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ ನಮ್ಮ SV Seva Tech YouTube ಚಾನಲ್ನ. ನಮ್ಮ SV Seva Tech YouTube channel ಮತ್ತು ನನ್ನ ಕಡೆಯಿಂದ ನಿಮ್ಮೆಲ್ಲರಿಗೂ ಕೂಡ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ತಿಳಿಸ್ತಾ, ಒಂದು ECಯನ್ನು ಹೇಗೆ ಅಪ್ಲೈ ಮಾಡೋದು ಅಂತ ಮತ್ತು ಹೇಗೆ ನಾವು ಪೇಮೆಂಟ್ ಮಾಡೋದು, ಹೇಗೆ ಡೌನ್ಲೋಡ್ ಮಾಡೋದು ಎಲ್ಲ ಮಾಹಿತಿಯನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಹಾಗೇನಾದರೂ ನೀವು ನಮ್ಮ SV Seva Tech YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಬರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ, ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನಾನು ಈ ವಿಡಿಯೋದಲ್ಲಿ ಹೇಗೆ kaveri online 2 ಸರ್ವಿಸಲ್ಲಿ ಒಂದು ECಯನ್ನು ಹೇಗೆ ಅಪ್ಲೈ ಮಾಡಿ ಹೇಗೆ ಡೌನ್ಲೋಡ್ ಮಾಡೋದು ಅಂತ ಎಲ್ಲ ಮಾಹಿತಿಯನ್ನು ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನೀವು ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ. ನಾವು ಫಸ್ಟು ಗೂಗಲಿಗೆ ಬರೋಣ. ಗೂಗಲಿಗೆ ಬಂದು kaveri 2.0 ಅಂತೇಳಿ ಸರ್ಚ್ ಕೊಟ್ಟರೆ kaveri online services ಅಂತ ಇರುತ್ತೆ. ಅದ್ರ ಮೇಲೆ ನೀವು ಟಿಕ್ ಮಾಡಿ. ನಾವು ಅದಾದಮೇಲೆ ಈ ರೀತಿಯಾದ ವೆಬ್ ಪೋರ್ಟಲ್ ನಮಗೆ ಕಾವೇರಿ 2 ಆನ್ಲೈನ್ ಸರ್ವಿಸ್ದು ಹೋಮ್ ಪೇಜ್ ಓಪನ್ ಆಗುತ್ತೆ ಈ ರೀತಿ. ಇದರಲ್ಲಿ ಲಾಗಿನ್ ಪೇಜ್ ಇದು. ಲಾಗಿನ್ ಪೇಜಲ್ಲಿ ಇಲ್ಲಿ ಎರಡು ಆಪ್ಷನ್ ಇದೆ. ರಿಜಿಸ್ಟರ್ ಮೇಲೆ ಕ್ಲಿಕ್ ಮಾಡಿದರೆ ನೀವೇನಾದರೂ ರಿಜಿಸ್ಟರ್ ಮಾಡಿಲ್ಲ, ಹೊಸದಾಗಿ ನೀವು ಈ ಒಂದು ECಯನ್ನು ಸಲ್ಲಿಸ್ತಾ ಇದ್ದೀರಂದರೆ ಫಸ್ಟು ರಿಜಿಸ್ಟರ್ನ ಮಾಡೋದನ್ನ ಮರಿಬೇಡಿ. ಫಸ್ಟ್ ನೇಮು ಮತ್ತು ಲಾಸ್ಟ್ ನೇಮು ಮತ್ತು ಜೆಂಡರು ಮತ್ತು ಮೊಬೈಲ್ ನಂಬರು, ಇಮೇಲ್ ID ಮತ್ತು ಇಲ್ಲಿರುವಂಥ ಸೆಕ್ಯೂರಿಟಿ ಕ್ವಶನಲ್ಲಿ ಯಾವುದಾದ್ರೂ ಒಂದು ಆಯ್ಕೆ ಮಾಡಿ ಅದಕ್ಕೆ ಸರಿಯಾದ ಆನ್ಸರನ್ನು ಮಾಡಿ ನೀವು ಇಲ್ಲಿರುವಂಥ ಕ್ಯಾಪ್ಚರ್ನ ಕೋಡನ್ನು ಹೊಡೆದು ರಿಜಿಸ್ಟರ್ ಮೇಲೆ ಕ್ಲಿಕ್ ಮಾಡಿ. ನಾನು ಈಗಾಗಲೇ ರಿಜಿಸ್ಟರ್ ಮಾಡಿರೋದ್ರಿಂದ ನಾನು ಲಾಗಿನ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. ರಿಜಿಸ್ಟರ್ ಆದಮೇಲೆ ಇಲ್ಲಿರುವಂಥ ಕ್ಯಾಪ್ಚರ್ ಕೋಡನ್ನು ಟೈಪ್ ಮಾಡಿ ಲಾಗಿನ್ ಮೇಲೆ ಟಿಕ್ ಮಾಡೋಣ. ಲಾಗಿನ್ ಮೇಲೆ ಟಿಕ್ ಮಾಡಿದಾಗ ಈ ರೀತಿಯಾಗಿ ನಮಗೆ ಒಂದು OTP ಬರುತ್ತೆ, 4 ಡಿಜಿಟು. ನಾವು ರಿಜಿಸ್ಟರ್ ಮಾಡಿರುವ ಮೊಬೈಲ್ ನಂಬರ್ ಅಥವಾ ಜಿಮೇಲಿಗೆ ನಮ್ಮ OTP ಬರುತ್ತೆ. ಆ OTPನೇ ಹಾಕಿ ನಾವು ಲಾಗಿನ್ ಮೇಲೆ ಟಿಕ್ ಮಾಡಿ 4 ಡಿಜಿಟ್ OTPಯನ್ನು ಹಾಕಿ ಲಾಗಿನ್ ಮೇಲೆ ಟಿಕ್ ಮಾಡಿ. ಈ ರೀತಿ ಲಾಗಿನ್ ಆದಮೇಲೆ ಈ ರೀತಿಯಾಗಿ ಹೋಮ್ ಪೇಜ್ ಓಪನ್ ಆಗುತ್ತೆ ನಮಗೆ. ಇಲ್ಲಿ ಸ್ಟಾರ್ಟ್ ನ್ಯೂ ಅಪ್ಲಿಕೇಶನ್ ಮೇಲೆ ಟಿಕ್ ಮಾಡಿ. ಅದರಲ್ಲಿ ಈ ರೀತಿಯಾದಂಥ ಹಲವಾರು ಸರ್ವಿಸ್ಗಳು ಇಲ್ಲಿ ನಮಗೆ ತೋರಿಸ್ತಾ ಇರುತ್ತೆ ಕಾವೇರಿ 2 ಅಲ್ಲಿ. ಅದರಲ್ಲಿ ನಮಗೆ ಎರಡನೇ ಆಪ್ಷನ್ನು EC ಮೇಲೆ, ಆನ್ಲೈನ್ EC ಮೇಲೆ ಟಿಕ್ ಮಾಡಿ. ಅದಾದಮೇಲೆ ಇಲ್ಲಿರುವಂಥ ಎಲ್ಲ ಡೀಟೇಲ್ಸ್ ಯಾವ ರೀತಿ EC apply ಮಾಡಬೇಕು ಅಂತ ಕೆಲವೊಂದು ಡೀಟೇಲ್ಸನ್ನು ಕೊಟ್ಟಿರ್ತಾನೆ ಪೇಮೆಂಟ್ ಬಗ್ಗೆ ಎಲ್ಲ. ಅದಾದಮೇಲೆ ಇದನ್ನು ಓದ್ಕೊಳ್ಳಿ ನೀವು. ಅದಾದಮೇಲೆ ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಆಫ್ಟರ್ 2004 ಅಥವಾ ಬಿಫೋರ್ 2004 ಇದೆ. ನಿಮಗೆ ಯಾವ್ದು ಬೇಕು ಆ ಆಪ್ಷನ್ನ ನೀವು ಟಿಕ್ ಮಾಡಿ. ನಿಮಗೆ ಒಂದು ECಗೆ ಎಷ್ಟು ವರ್ಷದ ಅಪ್ಲೈ ಮಾಡ್ತೀರಾ ಅದ್ರ ಮೇಲೆ ನೀವು ಇದನ್ನು ಟಿಕ್ ಮಾಡ್ಕೊಂಡು ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡಿ. ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿಯಾದ ಒಂದು ಪೇಜ್ ಓಪನ್ ಆಗುತ್ತೆ. ಅದರಲ್ಲಿ ಇಲ್ಲಿ ಎರಡು ಆಪ್ಷನ್ ಇರುತ್ತೆ. ಸರ್ಚ್ ಬೈ ಪ್ರಾಪರ್ಟಿ ನಂಬರ್ಸ್ ಮೇಲೆ ನೀವೇನಾದರೂ ECನ ಸರ್ಚ್ ಮಾಡ್ತೀರಾ ಅಂತ ಇರುತ್ತೆ. ಅದಾದಮೇಲೆ ಸರ್ಚ್ ಬೈ ಪ್ರಾಪರ್ಟೀಸ್ ನೇಮ್, ಅವರ ಹೆಸರಿನ ಮೇಲೆ ನೀವೇನಾದರೂ ಈ ಪ್ರಾಪರ್ಟೀಸನ್ನು ಸರ್ಚ್ ಮಾಡ್ತೀರಾ ಅಂತ ಇರುತ್ತೆ. ಅದರಲ್ಲಿ ನಾನು ನಾನು ಒಂದನೇ ಆಪ್ಷನನ್ನು ಸರ್ಚ್ ಬೈ ಪ್ರಾಪರ್ಟಿ ನಂಬರ್ ಮೇಲೆ ನಾನು ಮಾಡ್ತಾಯಿದ್ದೀನಿ. ನಾನಿಲ್ಲಿ ಡಿಸ್ಟಿಕ್ಕನ್ನು ನಾವು ಸೆಲೆಕ್ಟ್ ಮಾಡಬೇಕಾಗುತ್ತೆ, ಅದು ಯಾವ ಡಿಸ್ಟಿಕ್ಕಿಂದು ಅಂತೇಳಿ. ಅದಾದಮೇಲೆ ಇಲ್ಲಿ ತಾಲೂಕನ್ನು ಸೆಲೆಕ್ಟ್ ಮಾಡಬೇಕಾಗುತ್ತೆ. ಅದಾದಮೇಲೆ ಹೋಬ್ಳಿಯನ್ನು ಸೆಲೆಕ್ಟ್ ಮಾಡಬೇಕಾಗುತ್ತೆ ನಾವು. ಅದಾದಮೇಲೆ ಆ ಊರು, ಏನು ಪ್ರಾಪರ್ಟೀಸಿ ಅಲ್ಲಿರೋಂಥ ಊರನ್ನು ನಾವಿಲ್ಲಿ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಅದಾದಮೇಲೆ ಇಲ್ಲಿ ಅಗ್ರಿಕಲ್ಚರ್, ನಾನ್ ಅಗ್ರಿಕಲ್ಚರ್ ಅಂತ ಎರಡು ಆಪ್ಷನ್ ಇರುತ್ತೆ. ನಾನು ಅಗ್ರಿಕಲ್ಚರ್ ಮೇಲೆ ಮಾಡಿದರೆ ನಾವು ಏನು ಕೃಷಿ ಭೂಮಿಯ ಬಗ್ಗೆ ಒಂದು ECಯನ್ನು ಪಡಿಬೇಕಾಗುತ್ತೆ. ನಾನೀಗ ಅಗ್ರಿಕಲ್ಚರ್ ಅಂದರೆ ಇಷ್ಟೊಂದು ಹಲವಾರು ಆಪ್ಷನ್ಗಳಿರುತ್ತೆ. ಯಾಕೆಂದರೆ ಇದು ಒಂದು ಏನು ಈ ಸೊತ್ತು ಅಥವಾ ಈ ಥರದ ಒಂದು ಸೈಟ್ಗಳ ಪ್ರಾಪರ್ಟೀಸ್ ಅಥವಾ ಗ್ರಾಮ ಪಂಚಾಯತಿ ಒಳಪಟ್ಟಂಥ ಸೈಟ್ಗಳಾಗಿರಲಿ, ಆ ಥರದ ಒಂದು ನಂಬರ್ಗಳ ಮೇಲೆ, ಖಾತೆ ನಂಬರ್ ಮೇಲೆ, ಸರ್ವೆ ನಂಬರ್ ಮೇಲೆ, ಆ ಥರ ಹೌಸ್ ನಂಬರ್ ಮೇಲೆ ಈ ಥರ ನಾವು ಸರ್ಚ್ ಮಾಡಲಿಕ್ಕೆ ಅದು ನಾನ್ ಅಗ್ರಿಕಲ್ಚರ್ ಆಗಿರುತ್ತೆ. ನಾನಿಲ್ಲಿ ಅಗ್ರಿಕಲ್ಚರ್ದನ್ನು ಆಯ್ಕೆ ಮಾಡ್ತಾಯಿದ್ದೀನಿ. ಅದಾದಮೇಲೆ ಇಲ್ಲಿ ನಾನು ಸರ್ವೆ ನಂಬರ್ನ ಎಂಟರ್ ಮಾಡಿದ್ದೀನಿ. ಅದಾದಮೇಲೆ ನಿಮಗೇನಾದರೂ ಬೇರೆ ಬೇರೆ ಸರ್ವೆ ನಂಬರ್ನ ಇಲ್ಲಿ ಎಂಟ್ರಿ ಮಾಡಬೇಕಂದ್ರೆ ಆಡ್ ಮೋರ್ ಮೇಲೆ ಕ್ಲಿಕ್ ಮಾಡಿ ನೀವು ಸರ್ವೆ ನಂಬರ್ಗಳನ್ನು ಎಂಟ್ರಿ ಮಾಡ್ತಾ ಆಡ್ ಮಾಡ್ತಾ ಹೋಗ್ಬೋದು. ನಾನು ಒಂದೇ ಸರ್ವೆ ನಂಬರಿಂದ ರಿಮೂವ್ ಮಾಡ್ತಾಯಿದ್ದೀನಿ. ಅದಾದಮೇಲೆ is to west ಏನು ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣಕ್ಕೆ ಏನೇನು ಒಂದು ಭೂಮಿ ಇದೆ ಅನ್ನೋದನ್ನ ನೀವೇನಾದರೂ ಟೈಪ್ ಮಾಡೋದಾದರೆ ನೀವಿಲ್ಲಿ ಹಾಕಬೇಕಾಗುತ್ತೆ. ಅದಾದಮೇಲೆ ಪ್ರಾಪರ್ಟಿ ಡಿಸ್ಕ್ರಿಪ್ಷನ್ನ ನೀವು ಅದು ಯಾರದ್ದು ಅನ್ನೋದನ್ನು ಡೀಟೇಲ್ಸ್ನ ನಾವು ಪ್ರಾಪರ್ಟಿ ಡಿಸ್ಕ್ರಿಪ್ಷನ್ನ ನಾನಿಲ್ಲಿ ಹಾಕ್ತಾಯಿದ್ದೀನಿ. ಅದಾದಮೇಲೆ ನೀವು ಏರಿಯಾ ಅದು ಒಂದು ಸೈಟು ಸೆಂಟಿಮೀಟರಲ್ಲಿದೆಯೋ, ಗುಂಟೆಯಲ್ಲಿದೆಯೋ, ಹೆಕ್ಟೇರಲ್ಲಿದೆಯೋ ಅಥವಾ ಎಕರೆಯಲ್ಲಿದೆಯೋ ಅನ್ನೋದನ್ನ ನಾವಿಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಅದಾದಮೇಲೆ ಇಲ್ಲಿ ನಾವು ಏನು ಎಷ್ಟು ಎಕರೆ, ಎಷ್ಟು ಗುಂಟೆ, ಎಷ್ಟು ಒಂದು ಸೆಂಟ್ಸ್ ಇದೆ ಅನ್ನೋದನ್ನ ನಾವಿಲ್ಲಿ ಸೆಲೆಕ್ಟ್ ಮಾಡಬೇಕಾಗುತ್ತೆ, ಹಾಕಬೇಕಾಗುತ್ತೆ ನಾವು. ಅದಾದಮೇಲೆ ನಾವಿಲ್ಲಿ ಏನು ಇದು ಅದ್ರದ್ದು ಏರಿಯಾನ ನಾವು ಹಾಕಿದ ಮೇಲೆ ನಾವಿಲ್ಲಿ ಡೇಟ್ಗಳನ್ನು ನಾವು ಎಷ್ಟು ವರ್ಷದ್ದು, ಎಲ್ಲಿಂದ ಎಲ್ಲಿವರೆಗೆ ನಮಗೆ EC ಬೇಕಾಗಿರುತ್ತೋ ಆ ಡೇಟನ್ನು ನಾವಿಲ್ಲಿ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಇಲ್ಲಿ ಎಲ್ಲಿಂದ ಎಲ್ಲಿವರೆಗೆ ನಮಗೆ EC ಬೇಕಾಗಿರುತ್ತೋ ಅಲ್ಲಿಂದ ಅಲ್ಲಿಯವರೆಗೆ ನಾವು ಇದನ್ನು ಸೆಲೆಕ್ಟ್ ಮಾಡಬೇಕಾಗುತ್ತೆ. ಈ ಡೇಟನ್ನು ನಾನು ಇವತ್ತಿನ ಡೇಟ್ವರೆಗೆ ಮೆನ್ಷನ್ ಮಾಡಿದ್ದೀನಿ. ಅದಾದಮೇಲೆ ಇಲ್ಲಿ ಬರುವಂಥ ಕ್ಯಾಪ್ಚರ್ನ ಕೋಡ್ನ ಹಾಕಿ ಸರ್ಚ್ ಮೇಲೆ ಕ್ಯಾಪ್ಚರ್ ಕೋಡ್ ಹಾಕಿದ ಮೇಲೆ ನಾವಿಲ್ಲಿ ಸರ್ಚ್ ಮೇಲೆ ಟಿಕ್ ಮಾಡಬೇಕಾಗುತ್ತೆ. ಸರ್ಚ್ ಮೇಲೆ ಕ್ಲಿಕ್ ಮಾಡಿದಾಗ ಅಲ್ಲಿಂದ ಇಲ್ಲಿವರೆಗೆ ಏನು ಈ ಸರ್ವೆ ನಂಬರ್ಗೆ ಏನೇನು ಟ್ರಾನ್ಸಾಕ್ಷನ್ ನಡೆದಿರುತ್ತೋ ಅದೆಲ್ಲ ಡೀಟೇಲ್ಸು ಕೂಡ ನಮಗಿಲ್ಲಿ ತೋರಿಸ್ತಾ ಇರುತ್ತೆ. ಇಲ್ಲಿ ಎಲ್ಲ ಡೀಟೇಲ್ಸು ಯಾವ್ಯಾವ ಟ್ರಾನ್ಸಾಕ್ಷನ್ ಏನೇನಿದೆ ಅಂತ ಎಲ್ಲ ಡೀಟೇಲ್ಸು ಕೂಡ ನಮಗಿಲ್ಲಿ ತೋರಿಸ್ತಾ ಇರುತ್ತೆ. ಇಲ್ಲಿ ಫಾರಮ್ 16 ಅಥವಾ 15, ಇಲ್ಲಿ 15 ನಮೂನೆ ಇದೆ. ಅದಾದಮೇಲೆ ನಾವು ಇಲ್ಲಿ ಕೆಳಗಡೆ ಬಂದು ಒಂದು ನಿಮಿಷ ಕೆಳಗಡೆ ಅದಾದಮೇಲೆ ನಾವು ಕೆಳಗಡೆ ಬಂದು ಇಲ್ಲಿ ಫುಲ್ ಕೆಳಗಡೆ ಬಂದಾಗ ನಾವಿಲ್ಲಿ ಎರಡು ಮೂರು ಆಪ್ಷನ್ ಇದೆ. ಅದರಲ್ಲಿ "I cannot locate your property" ಅಂತ ಇರುತ್ತೆ. ಅದನ್ನು ಟಿಕ್ ಮಾಡಬೇಡಿ. "The above result displayeds are related to the input provide by me" ಅಂತ ಇದೆ. ಅದಾದಮೇಲೆ "Would like to proceed with applying for digital signed copy with the EC" ಅಂತ ಇರುತ್ತೆ. ನಾವು ಅದ್ರ ಮೇಲೆ ನಾವು ಕ್ಲಿಕ್ ಮಾಡಬೇಕಾಗುತ್ತೆ. ಎರಡು ಆಪ್ಷನನ್ನು ಕ್ಲಿಕ್ ಮಾಡಿ ನಾವು ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ನಮಗೆ ಎಷ್ಟು ಫೀಸನ್ನು ಪೇ ಮಾಡಬೇಕು, ನಾವು ಯಾವ್ಯಾವ ಫೀಸ್ ಎಷ್ಟು ಅಂತ ಇಲ್ಲಿ ನಮಗೆ ತೋರಿಸ್ತಾ ಇರುತ್ತೆ. ಅದಾದಮೇಲೆ ನಾವು ಮೇಕ್ ಎ ಪೇಮೆಂಟ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಮೇಕ್ ಎ ಪೇಮೆಂಟ್ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ನಮಗೆ ಒಂದು ಡೀಟೇಲ್ಸ್, ಪೇಮೆಂಟ್ ಇನ್ಸ್ಟ್ರಕ್ಷನ್ ಇರುತ್ತೆ. ನೀವು ಇದನ್ನು ಫುಲ್ ಓದ್ಕೋಬೇಕಾಗುತ್ತೆ. ನೀವು ವಾಪಸ್ ರೀಡೈರೆಕ್ಟ್ ಹೋಗಬೇಡಿ ಅಂತ ಇರುತ್ತೆ. ಹಾಗಾಗಿ ಕಂಟಿನ್ಯೂ ಮೇಲೆ ನಾವು ಕ್ಲಿಕ್ ಮಾಡಬೇಕಾಗುತ್ತೆ. ಕಾವೇರಿ 2 ಅಲ್ಲಿ ಇಲ್ಲಿ ಪಾವತಿಯ ವಿಧಾನದಲ್ಲಿ ಸಾಕಷ್ಟು ಜನರಿಗೆ ಕನ್ಫ್ಯೂಸ್ ಆಗುತ್ತೆ. ನಾನು ಅದನ್ನು ನೀವು ಕರೆಕ್ಟಾಗಿ ನೋಡ್ಕೊಳ್ಳಿ. ನಾವು ಇಲ್ಲಿ ಇದ್ರ ಮೇಲೆ ನಾವು ಕ್ಲಿಕ್ ಮಾಡಿದಾಗ, ಪಾವತಿ ವಿಧಾನದ ಮೇಲೆ ನಾವು payment mode of payment ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ NEFT ಅಂತ ಇರುತ್ತೆ, RTGS, NEFT ಅಥವಾ RTGS ಅಂತ ಇರುತ್ತೆ. ನೀವು ಇದನ್ನು ಸೆಲೆಕ್ಟ್ ಮಾಡಿದ್ರೆ ತುಂಬಾ ಡಿಲೇ ಆಗುತ್ತೆ ಮತ್ತು ಪ್ರೊಸೆಸ್ಸಿಂಗು ಆಗಲ್ಲ. ನೀವು ಯಾವಾಗಲೂ ಕೂಡ ಯಾವುದೇ ಒಂದು ಮ್ಯಾರೇಜ್ ಸರ್ಟಿಫಿಕೇಟ್ ಆಗಲಿ ಅಥವಾ ಒಂದು EC ಆಗಲಿ, ನೀವು ಪೇಮೆಂಟ್ ಮಾಡೋದು ನೆಟ್ ಬ್ಯಾಂಕಿಂಗ್ ಮೇಲೆ ಕ್ಲಿಕ್ ಮಾಡಿ. ನೆಟ್ ಬ್ಯಾಂಕಿಂಗ್ ಮೇಲೆ ಕ್ಲಿಕ್ ಮಾಡಿದಾಗ ಈ ಪಾವತಿ ವಿಧ ಅಂತ ಇರುತ್ತೆ, ಟೈಪ್ ಆಫ್ ಇ ಪೇಮೆಂಟ್ಸ್. ಇದ್ರ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಸೆಲೆಕ್ಟನ್ನು ಕೇಳುತ್ತೆ. ಇಲ್ಲಿ ನಾವಿಲ್ಲಿ ಸಾಕಷ್ಟು ಕೆನರಾ ಇ ಪೇ ಅಗ್ರಿಕಲ್ಚರ್ ಅಂತ ಡೈರೆಕ್ಟ್ ಇರುತ್ತೆ, ICICI E pay ಇದಿರುತ್ತೆ. ಇಲ್ಲಿ ನಾವು ಯಾವಾಗಲೂ SBI E pay ತಗೊಂಡ್ರೆ ನಮಗೆ ಈಸಿ ಮೆಥಡಲ್ಲಿ ನಮಗೆ ಪೇಮೆಂಟನ್ನು ಮಾಡ್ಬೋದು. ಈ SBI E payment ಮೇಲೆ ಕ್ಲಿಕ್ ಮಾಡಿ. SBI E payment ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿರುವಂಥ ಕ್ಯಾಪ್ಚರ್ ಕೋಡನ್ನು ನೀವು ಟೈಪ್ ಮಾಡಿ. ಕ್ಯಾಪ್ಚರ್ ಕೋಡ್ನ ಟೈಪ್ ಮಾಡಿದಾಗ ಎರಡು ಒಂದು ಟ್ರಾನ್ಸಾಕ್ಷನ್ ಡಿಕ್ಲರೇಷನ್ ಇರುತ್ತೆ. ಎರಡನ್ನೂ ಕೂಡ ಅಕ್ಸೆಪ್ಟ್ ಮಾಡಿ, ಇಲ್ಲಿ ಟಿಕ್ ಮಾಡಿ, ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ. ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ನಿಮಗೆ ಡೆಬಿಟ್ ಕಾರ್ಡಲ್ಲಿ ಪೇಮೆಂಟ್ ಮಾಡೋ ಆಪ್ಷನ್ನು ಇರುತ್ತೆ, ಕ್ರೆಡಿಟ್ ಕಾರ್ಡಲ್ಲಿ ಪೇಮೆಂಟ್ ಮಾಡೋ ಆಪ್ಷನ್ನು ಇರುತ್ತೆ ಮತ್ತು ನೆಟ್ ಬ್ಯಾಂಕಿಂಗ್, ಇಂಟರ್ನೆಟ್ ಬ್ಯಾಂಕಿಂಗ್ ಅಲ್ಲಿ ಪೇಮೆಂಟ್ ಮಾಡೋ ಆಪ್ಷನ್ ಇರುತ್ತೆ. ಆಮೇಲೆ UPI ಅಥವಾ ಫೋನ್ಪೇ, ಗೂಗಲ್ ಪೇ ಮೇಲೂ ಕೂಡ ಇದನ್ನು ಮಾಡ್ಬೋದು. ನಾನು UPI pin, Google Pay, PhonePe ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. ಇದರಲ್ಲಿ ಎರಡು ಆಪ್ಷನ್ ಇದೆ. ಇಲ್ಲಿ ನಿಮಗೆ ನೋಡಿರೋ ಹಾಗೆ ನಾನು UPI QR code ಮೇಲೆ ಟಿಕ್ ಮಾಡಿ. UPI QR code ಮೇಲೆ ಟಿಕ್ ಮಾಡಿದಾಗ ಪೇ now ಮೇಲೆ ಟಿಕ್ ಮಾಡಿ. ಪೇ now ಮೇಲೆ ಟಿಕ್ ಮಾಡಿದಾಗ ಈ ರೀತಿಯಾಗಿ QR code ನಮಗೆ ಪೇಮೆಂಟ್ ಆದಮೇಲೆ ಒಂದು ಸ್ವಲ್ಪ ಟೈಮ್ ನೀವು ವೆಯ್ಟ್ ಮಾಡಬೇಕಾಗುತ್ತೆ. ಪೇಮೆಂಟ್ ಆದಮೇಲೆ ಈ ರೀತಿ ಟ್ರಾನ್ಸಾಕ್ಷನ್ ರೆಸಿಪ್ಟು ನಮಗೆ ಬರುತ್ತೆ. ನಿಮ್ಗೆ ಏನಾದರೂ ಪ್ರಿಂಟ್ ಚಲನ್ ಬೇಕಂದರೆ ಪ್ರಿಂಟ್ ರೆಸಿಪ್ಟ್ ಮೇಲೆ ಕ್ಲಿಕ್ ಮಾಡಿ ಪ್ರಿಂಟನ್ನು ತಗೋಬೋದು. ಅದಾದಮೇಲೆ ನಾವು ರಿಟರ್ನ್ ಟು ಅಪ್ಲಿಕೇಶನ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ರಿಟರ್ನ್ ಟು ಅಪ್ಲಿಕೇಶನ್ ಮೇಲೆ ಕ್ಲಿಕ್ ಮಾಡಿದಾಗ ನಾವು ಮತ್ತೆ ಇಲ್ಲಿ ಕೊಟ್ಟಿರುವಂಥ ಈ ಒಂದು ಆಪ್ಷನ್ ಒಳಗಡೆ EC application ಮೇಲೆ ಟಿಕ್ ಮಾಡಬೇಕಾಗುತ್ತೆ. EC application ಮೇಲೆ ಟಿಕ್ ಮಾಡಿದಾಗ ಈಗ ನಾವು ಇಲ್ಲಿ ಸಲ್ಲಿಸಿರುವಂಥ ಅರ್ಜಿ ಇ ಸೈನ್ ಇನ್ಗೆ ರೆಡಿ ಇದೆ. ನಾವು ಇ ಸೈನ್ ಇನ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಇಲ್ಲಿ ಎಲ್ಲ ಡೀಟೇಲ್ಸು ಕೂಡ ನಮಗೆ ತೋರಿಸ್ತಾ ಇರುತ್ತೆ. ಈ ರೀತಿ ಎಲ್ಲ ಡೀಟೇಲ್ಸ್, ಪೇಮೆಂಟ್ ಎಷ್ಟಾಗಿದೆ, ಏನು, ಯಾವ ಫಾರಮ್ಮು ಎಲ್ಲ ನಮಗೆ ಇಲ್ಲಿ ಡೀಟೇಲ್ಸನ್ನು ತೋರಿಸ್ತಾ ಇರುತ್ತೆ. ನಾವು ಇಲ್ಲಿ ಅದಾದಮೇಲೆ ನಾವು e sign in send for e sign in ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಇ ಸೈನ್ ಇನ್ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿಯಾದಂಥ ಅವರ ಒಂದು ಅರ್ಜಿದಾರರ ಆಧಾರ್ ಕಾರ್ಡ್ ಹಾಕಿ OTPಯನ್ನು ನಾವು ತಗೋಬೇಕಾಗುತ್ತೆ. ಯಾರು ಈ ಒಂದು ರಿಜಿಸ್ಟ್ರ್ ಮಾಡಿ ಇದನ್ನು ಲಾಗಿನ್ ಮಾಡಿ ಇದು ಮಾಡಿರ್ತಾರೋ ಅವರ ಒಂದು ಆಧಾರ್ ಕಾರ್ಡನ್ನ ಹಾಕಿ ನಾವು ಇ ಸೈನ್ ಇನ್ನ ಮಾಡಬೇಕಾಗುತ್ತೆ. ಅದಾದಮೇಲೆ ಆಧಾರ್ ನಂಬರ್ ಹಾಕಿದ ಮೇಲೆ ಗೆಟ್ OTP ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಇಲ್ಲಿ OTPನ ಹಾಕಿ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. OTP ಹಾಕಿದ ಮೇಲೆ ನಾವು ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ನಮಗೆ ಕೆಳಗಡೆ ಒಂದು ಎಲ್ಲ ಡೀಟೇಲ್ಸು ನಮಗೆ ತೋರಿಸ್ತಾ ಇರುತ್ತೆ. ಅದಾದಮೇಲೆ ನಾವಿಲ್ಲಿ ಕೆಳಗಡೆ ನಾವು ಫುಲ್ ಕೆಳಗಡೆ ಬಂದು ನಾವಿಲ್ಲಿ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದಾಗ ನಮಗಿಲ್ಲಿ ಒಂದು ರೆಫರೆನ್ಸ್ ನಂಬರ್ ಇರುತ್ತೆ ನಮಗೆ ECದು. ಈ ಒಂದು ರೆಫರೆನ್ಸ್ ನಂಬರ್ನ ನಾವು ಇಲ್ಲಿ ನೋಟ್ ಮಾಡಿ ಇಟ್ಕೋಬೋದು ಅಥವಾ ಇಲ್ಲಿ ಲಾಗಿನ್ ಒಳಗಡೆನೇ ಇರುತ್ತೆ, ಏನು ಅವಶ್ಯಕತೆ ಇರಲ್ಲ. ಅದಾದಮೇಲೆ ನಾವು ಕ್ಲೋಸ್ ಮೇಲೆ ಟಿಕ್ ಮಾಡಬೇಕಾಗುತ್ತೆ. ಇದು ನಮಗೆ 7 ಡೇಸ್ ಒಳಗಡೆ ನಮಗೆ ಅಪ್ರೂವ್ ಆಗಿ ನಮಗೆ ಬರುತ್ತೆ. ಕ್ಲೋಸ್ ಮೇಲೆ ಕ್ಲಿಕ್ ಮಾಡಿದಾಗ ನಮಗೆ ಇಲ್ಲಿ ನಾವಿಲ್ಲಿ ಇಲ್ಲಿ ನಾವು ಮತ್ತೆ EC application ಮೇಲೆ ಬಂದು ನಾವು ಇದ್ರದ್ದು ಏನಾಗಿದೆ, allocated to FDST from SRO ಅಂತ ಬರುತ್ತೆ ಇಲ್ಲಿ ಅಲ್ಲಿರುತ್ತೆ. ಇದನ್ನು ನಾವು ಇದಾದಮೇಲೆ ನಮಗೆ ಒಂದು 7 ಡೇಸ್ ಒಳಗಡೆ ಆದಮೇಲೆ ನಮಗೆ ಈ ರೀತಿ ನಮಗೆ ಡೌನ್ಲೋಡ್ ಯಾವ ರೀತಿ ಇರುತ್ತೆ ನಿಮಗೆ ಅಂತ ನಾನು ECನ ತೋರಿಸ್ತೀನಿ. ಈ ರೀತಿಯಾಗಿ ನಮಗೆ ಒಂದು EC ನಮಗೆ ಸೈನ್ಡ್ ಈ ಡಿಜಿಟಲ್ ಸೈನ್ಡ್ EC ನಮಗೆ ಫಾರ್ಮೇಟ್ ಆಗಿರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ನನ್ನ ವಿಡಿಯೋನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Like ಮಾಡೋದು, ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಧನ್ಯವಾದಗಳು.